Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರಿ, ಇವತ್ತು ನಮ್ಮ ಮುಂದೆ ಲಾವಾ ಡಿಯೋ ಮೊಬೈಲ್ ಫೋನ್ ಇರುವಂಥದ್ದು. ಲಾಸ್ಟ್ 15 ಡೇಸ್ ಬ್ಯಾಕ್ ನೀವು ಮೊಬೈಲ್ ಫೋನ್ ಲಾಂಚ್ ಆಗಿದೆ. ಸೊ 8 ದಿನಗಳಿಂದ ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಜನ ಮೆಸೇಜ್ ಕೂಡ ಮಾಡಿದ್ರಿ, ಕಮೆಂಟ್ ಕೂಡ ಮಾಡಿದ್ರಿ ಲಾಸ್ಟ್ ವೀಡಿಯೋಸ್ಗಳಲ್ಲಿ ಬ್ಲೇಜ್ ಡಿಯೋ ಫೋನ್ನ ರಿವ್ಯೂ ಮಾಡಿ ಅಂತ. ಸೊ ನೀವೇನಾದರೂ ಒಂದು 15,000 ರೂಪಾಯಿ ಬಜೆಟ್ನಲ್ಲಿ ಒಂದು ಬೆಂಕಿ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಈ ಫೋನಲ್ಲಿ ಏನೆಲ್ಲ ಫೀಚರ್ಸ್ನ ಕೊಟ್ಟಿದ್ದಾರೆ, ಬೈ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. Blaze Duo mobile phone unboxing ನೋಡ್ತಕ್ಕಂಥ ನಮ್ಮ ಚಾನಲ್ನ 5 ಜನ ಲಕ್ಕಿ ವ್ಯೂವರ್ಸ್ಗೆ Needs Of Public ಕಡೆಯಿಂದ 500 ರುಪೀಸ್ ಫೋನ್ಪೇ ಕ್ಯಾಶ್ನ ನಾವು ಗಿವ್ ಅವೇ ಕೊಡ್ತಾ ಇದ್ದೀವಿ. 5 ಮೆಂಬರ್ಸ್ಗೆ 100 ರುಪೀಸ್ ಅನ್ನೋ ಥರ 500 ರುಪೀಸ್ ನಿಮಗೆ ಕ್ಯಾಶ್ ನೀವು ಅಬ್ಸಲ್ಯೂಟ್ಲಿ ಫ್ರೀಯಾಗಿ ಗೆಲ್ಬೋದು. ಸೊ ಹೇಗೆ ಒಂದು ಕಾಂಪಿಟೇಷನ್ ಭಾಗವಹಿಸೋದು ಅಂತ ನೋಡೋದಾದರೆ, ಸೊ ನಾನು ನಿಮಗೊಂದು ಕ್ವಶನ್ ಕೇಳ್ತೀನಿ. ಸೊ ಏನಪ್ಪ ಕ್ವಶನ್ ಅಂತ ನೋಡೋದಾದರೆ, ಭಾರತದಲ್ಲಿ ಲಾವಾ ಲಾಂಚ್ ಮಾಡಿದ, ಲಾವಾ ಬಿಡುಗಡೆ ಮಾಡಿದ ಮೊದಲ ಆಂಡ್ರಾಯ್ಡ್ ಮೊಬೈಲ್ ಫೋನ್ ಯಾವುದು ಅಂತ ನೀವು ಕಮೆಂಟ್ನಲ್ಲಿ ಆನ್ಸರ್ನ ಬರೀಬೇಕಾಗತ್ತೆ. ಸೊ ಆಮೇಲೆ ಈ ವಿಡಿಯೋನ ನೀವು ಕಂಪಲ್ಸರಿ ಲೈಕ್ ಮಾಡಬೇಕಾಗತ್ತೆ ಮತ್ತು ಶೇರ್ ಮಾಡಬೇಕಾಗತ್ತೆ. ಸೊ 5 ಜನ ಲಕ್ಕಿ ಕಮೆಂಟ್ಸ್ನ ನಾವು ಚೂಸ್ ಮಾಡಿಬಿಟ್ಟು ಬರೋ ಒಂದು 15ನೇ ತಾರೀಕಿಗೆ ರಿಸಲ್ಟ್ ಅನೌನ್ಸ್ ಮಾಡ್ತೀವಿ. ಮಿಸ್ ಮಾಡದೆ ಆನ್ಸರ್ನ ಬರೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ಗೂ ಸಹಿತ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ. ಸೊ ಇನ್ನು ಬನ್ನಿ, ಮೊಬೈಲ್ ಫೋನ್ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ವೈಟ್ ಬಾಕ್ಸ್ನೊಂದಿಗೆ ಫೋನ್ ಬರ್ತಾ ಇರುವಂಥದ್ದು. ಮೇಲ್ಗಡೆ ಭಾಗದಲ್ಲಿ ಲಾವಾ 5G ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ದಾರೆ. ಬ್ಲೇಜ್ ಡಿಯೋ ಅಂತ ಮಾಡೆಲ್ ನೇಮ್ನೊಂದಿಗೆ ನೋಡ್ತಾ ಇದ್ರೆ ಮೊಬೈಲ್ ಫೋನ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಹೌದು, ಡ್ಯುಯಲ್ ಡಿಸ್ಪ್ಲೇ ಒಂದಿಗೆ ಫೋನ್ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಬಾಕ್ಸ್ನ ಒಂದು ಕಡೆ ಭಾಗದಲ್ಲಿ ಪ್ರೌಡ್ಲಿ ಇಂಡಿಯನ್ ಅಂತ ಮೆನ್ಷನ್ ಮಾಡಿದರೆ, ಮತ್ತೊಂದು ಭಾಗದಲ್ಲಿ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. Made in India mobile phone ಇದಾಗಿರುವಂಥದ್ದು. ಇನ್ನು ಬಾಕ್ಸ್ನ ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಮೊಬೈಲ್ ಫೋನ್ಗೆ ಹಾಕೋಕ್ಕೆ ಒಂದು ಕವರ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇದನ್ನ ಬಿಟ್ಟರೆ ಡಿವೈಸ್ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಇದನ್ನ ಬಿಟ್ಟರೆ ನೋಡ್ತಾ ಇರೋ ಒಂದು ಪೇಪರ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನ ಬಿಟ್ಟರೆ ಚಾರ್ಜ್ ಮಾಡೋಕ್ಕೆ 33 ವ್ಯಾಟ್ನ ಒಂದು ಪವರ್ ಅಡಾಪ್ಟರ್ನ ಇಲ್ಲಿ ಕೊಟ್ಟಿದ್ದಾರೆ. ಇದಾದ ನಂತರ Type C to Type C cable ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಜೊತೆಗೆ ಸಿಮ್ ಇಜೆಕ್ಟಿಂಗ್ ಟೂಲ್ನ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಸ್ಮಾರ್ಟ್ಫೋನ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ ಮೊಬೈಲ್ ಫೋನ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಆಯಿತಾ. ಸೊ ಕೈಯಲ್ಲಿ ಫೋನ್ ಹಿಡ್ಕೊಂಡಾಗ ಒಂಥರ ಪ್ರೀಮಿಯಂ ಫೋನ್ ಹಿಡ್ಕೊಂಡಿರೋ ಫೀಲ್ ಖಂಡಿತ ನಮ್ಗೆ ಬರುತ್ತೆ ಅಂತ ಹೇಳ್ಬೋದು. ನೀವೇನಾದರೂ ಒಂದು 15,000 ರೂಪಾಯಿ ಬಜೆಟ್ನಲ್ಲಿ ಒಂದು ಬೆಂಕಿ ಬಿಲ್ಡ್ ಕ್ವಾಲಿಟಿ ಮತ್ತು ಸ್ಟೈಲಿಶ್ ಆಗಿರ್ತಕ್ಕಂಥ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಲಾವಾ ಬ್ಲೇಜ್ ಡಿಯೋ ಒಂದು ಬೆಟರ್ ಆಪ್ಷನ್ ಅಂತ ನನಗೆ ಅನಿಸುತ್ತೆ. ನೋಡ್ತಾ ಇದ್ದರೆ ಹಿಂದ್ಗಡೆ ಭಾಗದಲ್ಲಿ ಸೆಕೆಂಡರಿ ಸ್ಕ್ರೀನ್ ಸಹಿತ ನಮಗೆ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇದನ್ನು ಮೇಡ್ ಆಫ್ ಪಾಲಿಕಾರ್ಬೊನೇಟ್ ಅಂತ ಹೇಳ್ಬೋದು ಆಯಿತಾ. ಕಂಪ್ಲೀಟ್ ಬಾಡಿ ಮತ್ತು ಸೈಡ್ನಲ್ಲಿ ಒಂದು ಪಾಲಿಕಾರ್ಬೊನೇಟ್ ಅನ್ನು ಇಲ್ಲಿ ಯೂಸ್ ಮಾಡಿರುವಂಥದ್ದು. ಆಮೇಲೆ ಸೆಕೆಂಡರಿ ಡಿಸ್ಪ್ಲೇ ಮತ್ತು ಕ್ಯಾಮ್ರಾ ಏನಿದೆಯಲ್ಲ ಇಲ್ಲಿ ನಮಗೆ ಗ್ಲಾಸ್ ಬ್ಯಾಕ್ನ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಇದು ನೋಡೋಕ್ಕೆ ಸಖತ್ತಾಗಿ ಕಾಣುತ್ತೆ. ತುಂಬ ಅಂದರೆ ತುಂಬ ಸ್ಲಿಮ್ ಆಗಿದೆ ಆಯಿತಾ. ಸೊ ಅಪ್ರಾಕ್ಸಿಮೇಟ್ಲಿ 190 ಗ್ರಾಮ್ಸ್ ವೇಟ್ ಇದು ನಮಗೆ ಬರುತ್ತೆ. ನೋಡ್ತಾ ಇದ್ದಾರೆ ಒಂಥರ ಈ ಕವರ್ ಹಾಕಿದ್ರೆ ಸಹಿತ ನಮಗೆ ಅಂತ ಏನು ಹೆವಿ ದಪ್ಪ ಅನ್ಸಲ್ಲ ಫೋನ್, ತುಂಬ ಪಾಕೆಟ್ ಫ್ರೆಂಡ್ಲಿ ಇರ್ತಕ್ಕಂಥ ಫೋನ್ ಇದು. ನೋಡ್ತಾ ಇದ್ರೆ ಮೊಬೈಲ್ ಫೋನ್ ಬ್ಯಾಕ್ ಸೈಡ್ನಲ್ಲಿ ಡುವೆಲ್ ಕ್ಯಾಮ್ರಾ ಸೆಟಪ್ನೊಂದಿಗೆ ಸೆಕೆಂಡರಿ ಸ್ಕ್ರೀನ್ ಸಹಿತ ಇಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. 64 MP AI camera ಅಂತ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಫ್ಲಾಶ್ ಲೈಟ್ ಸಹಿತ ಕೊಟ್ಟಿರುವಂಥದ್ದು. ಕೆಳಗಡೆ ಭಾಗದಲ್ಲಿ ಲಾವಾ 5G ಅಂತ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಹೌದು, ಮೊಬೈಲ್ ಫೋನ್ನ ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಆಡಿಯೋ ಗ್ರಿಲ್ಸ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಸಿಂಗಲ್ ಆಡಿಯೋ ಗ್ರಿಲ್ ಒಂದಿಗೆ ಫೋನ್ ಬರ್ತಾ ಇದೆ. ಆಮೇಲೆ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಅನ್ನ ಕೊಟ್ಟಿರುವಂಥದ್ದು. ಸಿಮ್ ಕಾರ್ಡ್ ಹಾಕಕ್ಕೆ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಮೊಬೈಲ್ ಫೋನ್ನ ಬಲಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ವಾಲ್ಯೂಮ್ ಕಂಟ್ರೋಲ್ ಬಟನ್ನೊಂದಿಗೆ ಒಂದು ಪವರ್ ಬಟನ್ ಇಲ್ಲಿ ಕೊಟ್ಟಿರುವಂಥದ್ದು. ಲೆಫ್ಟ್ ಸೈಡ್ನಲ್ಲಿ ಯಾವುದೇ ಬಟನ್ಸ್ ಅನ್ನು ಕೊಟ್ಟಿಲ್ಲ. ನೀಟಾಗಿ ಇದನ್ನ ಡಿಸೈನ್ ಮಾಡಿರುವಂಥದ್ದು. ಇನ್ನು ಈ ಮೊಬೈಲ್ ಫೋನ್ ಡಿಸ್ಪ್ಲೇ ಬಗ್ಗೆ ಮಾತಾಡಿದರೆ ನೋಡ್ತಾ ಇದ್ರೆ 6.7 ಇಂಚಸ್ನ ಒಂದು full HD+ 3D curved AMOLED display ಒಂದಿಗೆ ಬರ್ತಾ ಇರುವಂಥದ್ದು. ಹೌದು, 120 ಹರ್ಟ್ಸ್ ರಿಫ್ರೆಶ್ ರೇಟ್ನೊಂದಿಗೆ ಬರ್ತಾ ಇರುವಂಥದ್ದು. ಆಮೇಲೆ ಆಲ್ವೇಸ್ ಆನ್ ಡಿಸ್ಪ್ಲೇ ಕೊಟ್ಟಿದ್ದಾರೆ, ಆಯಿತಾ? ಸೊ ನೀವೇನಾದರೂ ಔಟ್ಸೈಡಲ್ಲಿ ಫೋನ್ ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆರಾಮಾಗಿ ನೀವು ನೀಟಾಗಿ ಯೂಸ್ ಮಾಡ್ಕೋಬೋದು. ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗಿಗೆ, ಗೇಮಿಂಗ್ಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಸ್ಕ್ರೀನ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಇನ್ನು ಸೆಕೆಂಡರಿ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ 1.58 ಇಂಚಸ್ನ ಒಂದು ಟಚ್ ಸ್ಕ್ರೀನ್ ಕಲರ್ ಡಿಸ್ಪ್ಲೇನಲ್ಲಿ ಕೊಟ್ಟಿರುವಂಥದ್ದು. ಲಿಮಿಟೆಡ್ ಆಪ್ಷನ್ಸ್ನ ಇಲ್ಲಿ ಕೊಟ್ಟಿದ್ದಾರೆ, ಆಯಿತಾ? ನಮಗೆ ಇಲ್ಲಿ ಕ್ಲಾಕ್ ಡಿಸ್ಪ್ಲೇ ಆಗುತ್ತೆ. ಆಮೇಲೆ ಮ್ಯೂಸಿಕ್ನ ಕಂಟ್ರೋಲ್ ಮಾಡ್ಬೋದು, ಕ್ಯಾಮ್ರಾವನ್ನು ಕಂಟ್ರೋಲ್ ಮಾಡ್ಬೋದು. ಲಿಮಿಟೆಡ್ ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಬಟ್ ನೋಡೋಕ್ಕೆ ಒಂದು ಆಸಮ್ ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಪ್ರೊಸೆಸರ್ ಮತ್ತು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಈ ಮೊಬೈಲ್ ಫೋನಲ್ಲಿ MediaTek Dimensity 7025 ಚಿಪ್ಸೆಟನ್ನು ಕೊಟ್ಟಿರುವಂಥದ್ದು. ಇದೊಂದು ಬೆಸ್ಟ್ ಚಿಪ್ಸೆಟ್ ಅಂತ ಹೇಳ್ಬೋದು, ಆಯಿತಾ? ಅಪ್ರಾಕ್ಸಿಮೇಟ್ಲಿ ಹತ್ತತ್ರ ನಮಗೆ ಒಂದು 5 ಲ್ಯಾಕ್ ನಿಯರ್ ಅಟೆಂಟು ಸ್ಕೋರ್ನ ಇದು ಕೊಡುತ್ತೆ. ಮ್ಯಾಕ್ಸಿಮಮ್ ಕ್ಲಾಕ್ ಸ್ಪೀಡ್ ಬಂದ್ಬಿಟ್ಟು 2.5 ಗಿಗಾಹರ್ಟ್ಸ್ ಒಂದಿಗೆ ಬರ್ತಾ ಇರುವಂಥದ್ದು. ಇದರಲ್ಲಿ LPDDR5 ರ್ಯಾಮ್ನ ಯೂಸ್ ಮಾಡಿದರೆ UFS 3.1 storage ಕೊಟ್ಟಿರೋದ್ರಿಂದ ನಿಮಗೆ ಯಾವ ರೀತಿ ಲ್ಯಾಗ್ಸ್ ಆಗೋದಾಗಿರ್ಬೋದು ಅಥವಾ ಹ್ಯಾಂಗ್ ಆಗೋದಾಗಲ್ಲ, ಆಯಿತಾ? ನೀವು ಮಲ್ಟಿ ಟಾಸ್ಕಿಂಗ್ ಮಾಡ್ತೀರಾ ಅಂತಂದರೆ, ಡೇ ಟು ಡೇ ಯೂಸೇಜ್ ಮಾಡ್ತೀರಾ ಅಂದರೆ, ಇವನ್ ನೀವು ಹೈ ರೆಸೊಲ್ಯೂಷನಲ್ಲಿ ಗೇಮ್ಸ್ ಆಯ್ತಾ ಆಡ್ತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ತುಂಬ ನೀಟಾಗಿ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತಕ್ಕಂಥ ಒಂದು ಪ್ರೊಸೆಸರ್ನ ಇಲ್ಲಿ ಯೂಸ್ ಮಾಡಿದ್ದಾರೆ. ಇನ್ನು ಮೊಬೈಲ್ ಫೋನ್ನ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ ಬರೋಬ್ಬರಿ 64 MP ಒಂದು ಬ್ಯಾಕ್ ಕ್ಯಾಮ್ರಾವನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಸೋನಿ ಸೆನ್ಸರ್ನೊಂದಿಗೆ ಬರ್ತಾ ಇದೆ. 2 MP macro ಸೆನ್ಸರ್ನೊಂದಿಗೆ ಕೊಟ್ಟಿರೋದ್ರಿಂದ ಹಿಂದ್ಗಡೆ ಭಾಗದಲ್ಲಿ ಕ್ಯಾಮ್ರಾವನ್ನು ನೀಟಾಗಿ ಇಂಟಿಗ್ರೇಟ್ ಮಾಡಿರೋದ್ರಿಂದ ಮೊಬೈಲ್ ಫೋನ್ ನೋಡೋಕ್ಕೂ ಸಹಿತ ಬೆಸ್ಟ್ ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಒಂದಿಷ್ಟು ಡೀಸೆಂಟ್ ಫೋಟೋಸ್ಗಳನ್ನ ಆರಾಮಾಗಿ ಕ್ಯಾಪ್ಚರ್ ಮಾಡ್ಬೋದು. ಫ್ರಂಟ್ ಸೈಡ್ನಲ್ಲಿ ನಮಗೆ 16 MP selfie ಕ್ಯಾಮ್ರಾವನ್ನು ಕೊಟ್ಟಿದ್ದಾರೆ. ಸೊ ಬ್ಯಾಕ್ ಸೈಡಲ್ಲಿ ವಿಡಿಯೋ ಶೂಟ್ ಮಾಡ್ತೀರಾ ಅಂತಂದರೆ 2K resolution ಆರಾಮಾಗಿ ವಿಡಿಯೋ ಶೂಟ್ ಆಗುತ್ತೆ. ಫ್ರಂಟಲ್ಲಿ ನೀವು ಅಪ್ ಟು ಒಂದು 1080 ರೆಸೊಲ್ಯೂಷನ್ ಆರಾಮಾಗಿ ಶೂಟ್ ಆಗುತ್ತೆ. ಒಂದಿಷ್ಟು ಬೆಸ್ಟ್ ಫೋಟೋಸ್ಗಳನ್ನ ನಿಮಗೆ ಆಲ್ರೆಡಿ ಡಿಸ್ಪ್ಲೇಲಿ ಕೊಟ್ಟಿದ್ದೀನಿ. ಹೇಗಿದೆ ಕ್ವಾಲಿಟಿ ಅಂತ ಮಿಸ್ ಮಾಡದೆ ಕಮೆಂಟ್ನಲ್ಲಿ ಬರೀರಿ. ಇನ್ನು ಮೊಬೈಲ್ ಫೋನ್ OS ಬಗ್ಗೆ ಮಾತಾಡೋದಾದ್ರೆ ಆಬ್ವಿಯಸ್ಲಿ ನಮಗೆ ಲಾವಾ ಫೋನ್ಗಳಲ್ಲಿ ಯಾವಾಗಲೂ ಸ್ಟಾಕ್ ಆಂಡ್ರಾಯ್ಡ್ನ ಕೊಡ್ತಾರೆ ಅಂತ ಹೇಳ್ಬೋದು. ಆಂಡ್ರಾಯ್ಡ್ 14 ಒಂದಿಗೆ ಫೋನ್ ಬರ್ತಾ ಇದೆ. ಅಪ್ ಟು ಒಂದು ವರ್ಷಗಳ ಕಾಲ ನಮಗೆ ಇದರಲ್ಲಿ ಏನು ಅಪ್ಡೇಟ್ಸನ್ನು ಸಹಿತ ಕೊಡ್ತೀವಿ ಅಂತ ಹೇಳಿದ್ರೆ ಅಪ್ ಟು ಆಂಡ್ರಾಯ್ಡ್ 15ವರೆಗೂ ನಿಮಗೆ ಅಪ್ಡೇಟ್ ಸಿಗುತ್ತೆ. ಆಮೇಲೆ ಯಾವುದೇ ರೀತಿ ಅನ್ವಾಂಟೆಡ್ ಆ್ಯಪ್ಸ್ ಆಗಿರ್ಬೋದು, ಬ್ಲಾಟ್ವೇರ್ಸ್ ಯಾವುದೂ ಇಲ್ಲ ಅಲ್ಲಿ. ತುಂಬ ನೀಟಾಗಿ ಕ್ಲೀನ್ ಆಂಡ್ರಾಯ್ಡ್ ಇರೋದ್ರಿಂದ ತುಂಬ ಸ್ಮೂತಾಗಿ ಮೊಬೈಲ್ ಫೋನ್ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನು ಮೇನ್ ಆಗಿ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಹೌದು, ಇದರಲ್ಲಿ 5000 mAh battery ಕೆಪಾಸಿಟಿಯೊಂದಿಗೆ ಫೋನ್ ಬರ್ತಾ ಇರುವಂಥದ್ದು. ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಗೇಮಿಂಗ್ ಪರ್ಪಸ್ ತಗೋತೀರಾ ಅಂದ್ರೂ ಸಹಿತ ಆರಾಮಾಗಿ ಒಂದು ದಿವಸ ನಿಮ್ಗೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಜೊತೆಗೆ 33 ವ್ಯಾಟ್ನ ಒಂದು ಚಾರ್ಜಿಂಗ್ ಅಡಾಪ್ಟರ್ನ ಕೊಟ್ಟಿದ್ದಾರೆ. ಸೊ ಒಂದು 30 ಮಿನಿಟ್ಸ್ ನೀವು ಚಾರ್ಜ್ ಹಾಕಿದ್ರೆ ಅಂದರೆ 50 to 60%ವರೆಗೂ ಆರಾಮಾಗಿ ಚಾರ್ಜ್ ಆಗುತ್ತೆ. ಕಂಪ್ಲೀಟ್ ಚಾರ್ಜ್ ಆಗೋಕ್ಕೆ ಮಿನಿಮಮ್ 1 ಅವರ್ವರೆಗೂ ಟೈಮ್ ತೊಗೊಳುತ್ತೆ ಅಂತ ಹೇಳ್ಬೋದು. ಆಮೇಲೆ Type C to Type C cable ಕೊಟ್ಟರೆ ಒಂದು ಗ್ರೇಟ್ ಥಿಂಗ್ ಅಂತಲೇ ಹೇಳ್ಬೋದು. ಇನ್ನು ಪ್ರೈಸ್ ಬಗ್ಗೆ ಹೇಳೋದಾದರೆ ಎರಡು ವೇರಿಯಂಟಲ್ಲಿ ಮೊಬೈಲ್ ಫೋನ್ ನಮಗೆ ಸಿಗ್ತಾ ಇದೆ. 6 + 128 GB ನಿಮಗೆ 16,999 ಆಗುತ್ತೆ. 8 + 128 GB ನಿಮಗೆ 17,999 ಆಗುತ್ತೆ, ಆಯಿತಾ? ಸೊ ಎರಡು ವೇರಿಯಂಟಲ್ಲಿ ಅವೈಲೇಬಲ್ ಇದೆ. ಆಮೇಲೆ ಎರಡು ಕಲರ್ ವೇರಿಯಂಟಲ್ಲಿ ಅವೈಲೇಬಲ್ ಇದೆ. ಸೊ ಬ್ಲೂ ಮತ್ತು ವೈಟ್ ಕಲರಲ್ಲಿ ಅವೈಲೇಬಲ್ ಇದೆ. ನನ್ನ ಹತ್ರ ಇರೋದು ಬ್ಲೂ ಕಲರ್, ಆಯಿತಾ? ಸೊ ವೈಟ್ ಬೇಕಂದ್ರೆ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಆಮೇಲೆ 2,000 ರೂಪಾಯಿ ನಿಮಗೆ ಬ್ಯಾಂಕ್ ಆಫರ್ ಆಗಿ ಸಿಗುತ್ತೆ. ಸೊ 14,999 ಅಪ್ರಾಕ್ಸಿಮೇಟ್ಲಿ ಒಂದು 15,000 ರೂಪಾಯಿ ರೇಂಜ್ನಲ್ಲಿ ಈ ಫೋನ್ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ಈ ಬಜೆಟಲ್ಲಿ ನೀವೇನಾದರೂ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ, ಸೊ ಲಾವಾ ಡಿಯೋ ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಏನಕ್ಕೆ ಅಂತಂದರೆ ಒಂದು ಬೆಸ್ಟ್ ಸ್ಕ್ರೀನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಕರ್ವ್ ಡಿಸ್ಪ್ಲೇ ಕೊಟ್ಟಿದ್ದಾರೆ, ಸೆಕೆಂಡರಿ ಸ್ಕ್ರೀನ್ ಕೊಟ್ಟಿದ್ದಾರೆ, 5000 mAh battery ಇದೆ, ಆಮೇಲೆ 5G mobile phone ಇದಾಗಿರುವಂಥದ್ದು. ಸೊ ಈ ಬಜೆಟಲ್ಲಿ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಮತ್ತು ಬೆಸ್ಟ್ ಕ್ವಾಲಿಟಿ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ನಾನು ನಿಮಗೆ ಈ ಮೊಬೈಲ್ ಫೋನ ರೆಕಮೆಂಡ್ ಮಾಡ್ತೀನಿ. ಆಮೇಲೆ ಮುಖ್ಯವಾಗಿ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದೇ ಒಂದು ಕಂಪ್ನಿ ಇದುವರೆಗೂ ಈ ಒಂದು ಆಪ್ಷನ್ ಕೊಟ್ಟಿಲ್ಲ. ಸೊ ಇನ್ ಕೇಸ್ ಈ ಮೊಬೈಲ್ ಫೋನ್ ಏನಾದರೂ ಆಯಿತು ಅಂದರೆ ಟಿಕೆಟ್ ರೈಸ್ ಮಾಡಿದಾಗ ನಿಮ್ಮ ಮನೆಗೆ ಸರ್ವಿಸ್ ಇಂಜಿನಿಯರ್ ಆಲ್ರೆಡಿ ಈ ಮೊಬೈಲ್ ಫೋನ್ ಒಂದು ಎತ್ಕೊಂಡೇ ಬಂದಿರ್ತಾರೆ. ಇನ್ ಕೇಸ್ ಏನಾದರೂ ಹಾರ್ಡ್ವೇರ್ ಇಶ್ಯೂ ಇತ್ತು ಅಂತಂದರೆ ಇಮಿಡಿಯೇಟಾಗಿ ನಿಮಗೆ ಮೊಬೈಲ್ ಫೋನ್ ಸಹಿತ ರೀಪ್ಲೇಸ್ಮೆಂಟ್ ಸಹಿತ ಲಾವಾ ಕಡೆಯಿಂದ ಸಿಗ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಬಜೆಟಲ್ಲಿ ನೀವೇನಾದ್ರು ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ಎಲ್ಲ ಡೀಟೇಲ್ ಆಗಿ ಒಂದು ಲಿಂಕ್ಸ್ನ ಕೊಟ್ಟಿದ್ದೀನಿ, ಚೆಕ್ ಮಾಡಿಕೊಡು. ಇಷ್ಟ ಆಗಿತ್ತು ಅಂದರೆ ಆರಾಮಾಗಿ ಬೈ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ. Thank you for watching. Take care.